ನಿಮಗೆ ತಲೆ ಹೊಟ್ಟು ಇದ್ದು ತಲೆ ಹೊಟ್ಟಿನಿಂದಾಗಿ ತುಂಬ ಕೂದಲು ಉದುರ್ತಾ ಇದೆಯಾ ಅಥವಾ ನಿಮ್ಮ ತಲೆ ಕೂದಲು ಸ್ಪ್ಲಿಟ್ ಆಗ್ತಾ ಇದೆಯಾ? ಆ ಥರ ಇದ್ದರೆ ನಾನು ಹೇಳಿರುವಂಥ ಈ ಮನೆಮದ್ದನ್ನು ಟ್ರೈ ಮಾಡಿ, ಖಂಡಿತವಾಗಿಯೂ ನಿಮಗೆ ಈ ಎಲ್ಲ ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತೆ. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದು ಏನಂತೇಳಿದರೆ, ನೀವು ನೋಡ್ತಾ ಇದ್ದೀರಾ, ನಾನು ನೀಮ್ ಎದುರುಗಡೆ ಇಟ್ಕೊಂಡೆ. ನೀಮ್ ಅಂತೇಳಿದರೆ ಕಹಿ ಬೇವು, ಕಹಿ ಬೇವನ್ನು ನಾನು ಎದುರುಗಡೆ ಇಟ್ಕೊಂಡಿದ್ದೆ. ಇದು ನಿಮ್ಗೆ ಗೊತ್ತಿದೆ, ಇದು ಭಾಳಷ್ಟು ಉಪಯುಕ್ತವಾದಂತಹ ಒಂದು ಎಲೆ ಅಂತೇಳಿ ಹೇಳ್ಬೋದು. ಅಂದರೆ ಆಯುರ್ವೇದಿಕ್ನಲ್ಲಂತೂ ತುಂಬ ಮುಖ್ಯವಾದ ಸ್ಥಾನವನ್ನು ಪಡ್ಕೊಂಡಿದೆ. ಈ ಎಲೆಗಳನ್ನ ಉಪಯೋಗಿಸ್ಕೊಂಡು ನಾವು ತಲೆಗೆ ಒಂದು ಆಯಿಲ್ ಮಾಡ್ಕೊಳ್ಬೋದು, ಅಥವಾ ಅಂದರೆ ಒಂದು ರೀತಿ ಮಾಸ್ಕ್ ಅಂತೇಳಿ ಕೂಡ ಹೇಳ್ಬೋದು ನಾವು. ಇದನ್ನು ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ಹೇಳ್ತೇನೆ. ತುಂಬ ಎಫೆಕ್ಟಿವ್. ಇದರಿಂದ ಏನಾಗ್ತದೆ ಅಂದರೆ ನಿಮ್ಮ ತಲೆಯ ತಲೆಯಲ್ಲಿ ಡ್ಯಾಂಡ್ರಫ್ ಆಗ್ತದೆ, ಅಂದರೆ ತಲೆ ಹೊಟ್ಟಾಗೋದು ತಪ್ತದೆ. ಅದೇ ರೀತಿಯಲ್ಲಿ ನಿಮ್ಮ ತಲೆ ಕೂದಲು ಕೂಡ ಉದುರೋದು ನಿಂತೋಗುತ್ತೆ. ಹಾಗೆ ನಿಮ್ಮ ತಲೆ ಕೂದಲು ಸ್ಪ್ಲಿಟ್ ಆಗ್ತಾ ಇರ್ತದಲ್ಲ, ಅದು ಕೂಡ ಸ್ಟಾಪ್ ಆಗಿ ಹೋಗ್ತದೆ. ಅದು ಇದಕ್ಕಿಂತ ಎಲ್ಲದಕ್ಕಿಂತ ಜಾಸ್ತಿ ನಿಮ್ಮ ತಲೆ ಕೂದಲು ತುಂಬ ಚೆನ್ನಾಗಿ ಬೆಳೀತದೆ ಕೂಡ. ನಾನು ಒಂದು ಬೌಲ್ ಆಗುವಷ್ಟು ಈ ಬೇವಿನ ಎಲೆನ ತಗೊಂಡಿದ್ದೇನೆ. ಇದನ್ನು ಫಸ್ಟು ನಾವು ಕ್ಲೀನಾಗಿ ವಾಶ್ ಮಾಡ್ಕೊ, ಅಂದರೆ ತೊಳ್ಕೊಂಡು ಬಿಡಬೇಕು, ಯಾಕಂದ್ರೆ ಧೂಳು ಇರ್ತದೆ ಇದರಲ್ಲಿ. ಅದಕ್ಕಾಗಿ ನಾವು ಒಂದ್ಸರಿ ತೊಳೆದು ಕ್ಲೀನ್ ಮಾಡ್ಕೊಳ್ಳೋಣ. ನಾನು ಕ್ಲೀನಾಗಿ ತೊಳ್ಕೊಂಡಿದ್ದೇನೆ. ಈಗ ಇದನ್ನು ಒಂದು ಮಿಕ್ಸಿಗೆ ಹಾಕ್ಕೊಂಡು ನಾವು ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡ್ಕೊಂಡಂದ್ರೆ ಅದನ್ನ ಒಂದು ರೀತಿ ಪೇಸ್ಟ್ ಟೈಪ್ ಮಾಡ್ಕೋಬೇಕು ನಾವು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಒಂದು ಎರಡು ಸ್ಪೂನ್ ಸಾಕಾಗುತ್ತೆ. ನೀರು ಹಾಕ್ಕೊಂಡು ನಾವೀಗ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಬೇವಿನ ಎಲೆಯ ಈ ಪೇಸ್ಟ್ ರೆಡಿಯಾಗಿದೆ. ಈಗ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಇದೆ, ಅದನ್ನು ಏನಂತೇಳಿ ಹೇಳ್ತೇನೆ. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತೊಗೊಳ್ಳಿ. ನೀರು ತೊಗೊಂಡು ಇದನ್ನು ಬಿಸಿ ಮಾಡಬೇಕು ನಾವು. ಹಾಗೆ ಬಿಸಿ ಆಗ್ತಾ ಇರುವಾಗ ಒಂದು ಬೌಲನ್ನು ಈ ನೀರಿನಲ್ಲಿ ಇಟ್ಟುಬಿಡಿ. ಅಂದರೆ ನೀರು ಈ ಬೌಲ್ ಒಳಗಡೆ ನೀರು ಹೋಗಬಾರ್ದು, ಮುಳುಗಬಾರ್ದು ಅದು. ಆ ರೀತಿಯಲ್ಲಿ ನಾವು ಇಡಬೇಕು. ಗ್ಲಾಸ್ ಬೌಲ್ ಯೂಸ್ ಮಾಡಿದರೆ ಒಳ್ಳೆಯದು, ಸ್ಟೀಲ್ಕಿಂತಲೂ ಗ್ಲಾಸ್ ಬೌಲ್ನಲ್ಲಿ ಚೆನ್ನಾಗಿ ಇದು ಮಾಡ್ಬೋದು ನಾವು. ಇದಕ್ಕೆ ನಾವೀಗ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಈ ಗ್ಲಾಸ್ ಬೌಲ್ ಇದೆಯಲ್ಲ, ಇದಕ್ಕೆ ನಾನು ಒಂದು ಎರಡು ಚಮಚದಷ್ಟು ಕೋಕೋನಟ್ ಆಯಿಲ್ ಅಥವಾ ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ನೀವು ಆಲಿವ್ ಆಯಿಲ್ ಬೇಕಾದರೂ ಯೂಸ್ ಮಾಡ್ಬೋದು, ನಾನು ತೆಂಗಿನ ಎಣ್ಣೆನ ಉಪಯೋಗಿಸ್ತಾ ಇದ್ದೇನೆ. ಈಗ ಈ ತೆಂಗಿನ ಎಣ್ಣೆ ಇದೆಯಲ್ಲ, ಈ ಬೌಲ್ನಲ್ಲಿ ತೆಂಗಿನ ಎಣ್ಣೆ ಹಾಕ್ಕೊಂಡಿದ್ದೀವಲ್ಲ, ಇದಕ್ಕೆ ಈ ನಾವು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀವಲ್ಲ ಇದನ್ನು ಹಾಕಿಬಿಡಿ. ಇದು ಮೆಲ್ಲ ಬಿಸಿಯಾಗಲಿ, ಯಾಕಂದ್ರೆ ಹೈ ಫ್ಲೇಮ್ ಇಡಬೇಡಿ, ಸ್ವಲ್ಪ ಮೆಲ್ಲ ಸ್ಲೋ ಆಗಿ ಬಿಸಿ ಆಗಲೋ ಆಗೋ ರೀತಿಯಲ್ಲಿ ನೋಡ್ಕೋಬೇಕು. ನಾವಂದರೆ ಇದನ್ನು ಡೈರೆಕ್ಟಾಗಿ ನಾವು ಕಾಯಿಸ್ಲಿಕ್ಕೆ ಆಗಲ್ಲ, ಅದಕ್ಕಾಗಿ ನಾನು ನೀರನ್ನ ಇಟ್ಕೊಂಡು ನೀರು ಬಿಸಿ ಮಾಡ್ಕೊಂಡು ಅದರಲ್ಲಿ ಈ ಬೌಲ್ ಇಟ್ಟು ಈ ರೀತಿಯಲ್ಲಿ ಮಾಡ್ಕೊತಾ ಇದ್ದೇನೆ. ಹೀಗೆ ಬಿಸಿ ಆಗ್ತಾ ಇರುವಾಗ ಮಿಕ್ಸ್ ಮಾಡ್ತಾ ಇರಿ, ಕಲರ್ ಕೂಡ ಚೇಂಜ್ ಆಗಬೇಕು, ಅಲ್ಲಿವರೆಗೆ ನಾವು ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಇದೀಗ ಸಂಪೂರ್ಣವಾಗಿ ಕಲರ್ ಕೂಡ ಚೇಂಜ್ ಆಗಿದೆ, ಅಂದರೆ ಒಂದು ರೀತಿ ಕಡು ಹಸಿರಾಗಿದೆ, ಅಂದರೆ ಡಾರ್ಕ್ ಡ ಗ್ರೀನ್ ಕಲರ್ಗೆ ಬಂದಿದೆ. ಈಗ ಈಗ ನಾವು ಇದನ್ನು ಬಂದ್ ಮಾಡ್ಬೋದು. ಈ ನೀರಿನಲ್ಲಿ ಇಟ್ಟಿದ್ದೀವಲ್ಲ, ನೀರಿಂದ ತೆಗೆದು ಇದನ್ನು ಸೋಸ್ಕೊಳ್ಬೇಕು. ಈಗ ಇದನ್ನು ಒಂದು ಸ್ಟೈನರ್ನಲ್ಲಿ ಕ್ಲೀನಾಗಿ ಒಂದು ಪಾತ್ರೆಗೆ ಸೋಸ್ಕೊಂಡ್ಬಿಡಿ.
ನೋಡಿ, ಸೋಸ್ಕೊಂಡಿದ್ದೇನೆ. ಈ ನೀಮ್ ಆಯಿಲ್ ರೆಡಿಯಾಗಿದೆ. ಈಗ ಇದನ್ನು ನಾವು ಯಾವ ರೀತಿ ಹಚ್ಕೊಳ್ಬೇಕು ಅಂತ ಹೇಳ್ತೇನೆ. ಇದನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಅಟ್ಲೀಸ್ಟ್ ವಾರದಲ್ಲಿ ಒಂದು ದಿನ, ಅಂದರೆ ಸಂಡೇ ಇಟ್ಕೊಳ್ಳಿ. ಆ ಥರ ಸಂಡೇ ಅಂದರೆ ನೀವು ಫ್ರೀ ಇರ್ತೀರಲ್ಲ ಆ ಟೈಮ್ನಲ್ಲಿ ಇದನ್ನು ನೀವು ತಲೆಯ ಕೂದಲು ಬುಡಕ್ಕೆ, ಅಂದರೆ ನಮ್ಮ ಸ್ಕಾಲ್ಪಿಗೆ ಕ್ಲೀನಾಗಿ ಹಚ್ಚಿ ನೀವು ಇದನ್ನು ಮಸಾ ಮಸಾಜ್ ಮಾಡ್ಕೋಬೇಕು. ಇದೇ ರೀತಿ ಮಸಾಜ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ತಲೆಯ ಕೂದಲಿಗೆ ಪೋಷಣೆ ಸಿಗ್ತದೆ. ಅದೇ ರೀತಿಯಲ್ಲಿ ಸಪೋಸ್ ನಿಮಗೆ ತಲೆಯಲ್ಲಿ ಏನಾದರೂ ಡ್ಯಾಂಡ್ರಫ್ ಇದ್ದರೆ ಅದು ಕೂಡ ಮಾಯ ಆಗುತ್ತೆ. ಹಾಗೆ ಇನ್ನೊಂದು ಏನಾಗುತ್ತೆ ಅಂದರೆ, ನಿಮ್ಮ ತಲೆ ಕೂದಲು ಚೆನ್ನಾಗಿ ಬೆಳೀತದೆ, ಶೈನಿಂಗ್ ಕೂಡ ಬರ್ತದೆ. ಯಾಕಂದರೆ ನಿಮ್ಮ ತಲೆಯ ಕೂ ತಲೆಗೆ ಕೂದಲಿಗೆ ಒಳ್ಳೆ ಪೋಷಣೆ ಸಿಗೋದ್ರಿಂದ ತಲೆ ಕೂದಲು ಕೂಡ ಚೆನ್ನಾಗಿ ಶೈನಿಂಗ್ ಇದ್ದು ಮತ್ತು ಆ ಸ್ಪ್ಲಿಟ್ ಆಗ್ತದಲ್ಲ ಅದು ಕೂಡ ಸ್ಟಾಪ್ ಆಗ್ತದೆ. ಇದರಲ್ಲಿ ವಿಟಮಿನ್ ವಿ ಇ ಇರೋದ್ರಿಂದ, ಅಂದರೆ ನೀಮಲ್ಲಿ ವಿಟಮಿನ್ ಇ ಇರ್ತದೆ, ಹಾಗಾಗಿ ಇದು ನಿಮ್ಮ ತಲೆ ಕೂದಲಿಗೆ ತುಂಬ ಒಳ್ಳೆಯದು. ಇದನ್ನು ನೀವು ಮಾಡಿ ಸ್ವಲ್ಪ ದಿನ ಇಟ್ಕೊಳ್ಬೋದು ಕೂಡ, ಏನು ಪ್ರಾಬ್ಲಮ್ ಇಲ್ಲ. ಜಾಸ್ತಿ ದಿನ ಇಡೋ ಬೇಡ, ಒಂದು ಎರಡು ವಾರದವರೆಗೆ ಇಡ್ಬೋದು. ಅಂದರೆ ಎರಡು ಮೂರು ಸರಿ ನೀವು ಹಾಕಿ, ಅಂದರೆ ವಾರದಲ್ಲಿ ಅಟ್ಲೀಸ್ಟ್ ಒಂದು ಸರಿ ಹಾಕಿ ಒಂದು ಗಂಟೆ ಹೊತ್ತು ಬಿಟ್ಟು ನೀವು ಸ್ನಾನ ಮಾಡ್ಬೋದು. ಇಲ್ಲಾಂದರೆ ಜಾಸ್ತಿ ಹೊತ್ತು ಕೂಡ ಬಿಟ್ಟು ಇಟ್ಕೊಳ್ಬೋದು. ಮಿನಿಮಮ್ ಒಂದು ಒಂದು ಗಂಟೆ ಹೊತ್ತು ತಲೆಯಲ್ಲಿ ಇದನ್ನು ಇಟ್ಕೊಂಡು ಕೊನೆಗೆ ನೀಟಾಗಿ ಸ್ನಾನ ಮಾಡಿ. ಇದು ಅಂದರೆ ನಿಮಗೆ ಸ್ಮೆಲ್ ಬರ್ತದೆ ಆ ಥರ ಏನೂ ಇಲ್ಲ, ತುಂಬ ನೀಟಾಗಿರ್ತದೆ. ಅಂದರೆ ತಲೆ ಕೂದಲಿದೆಯಲ್ಲ ತುಂಬ ಚೆನ್ನಾಗಿ ಬೆಳೀತದೆ ಇದರಿಂದ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.